ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಸಂರಕ್ಷಣೆ ಮತ್ತು ಭ್ರಷ್ಟಾಚಾರ ನಿರ್ಮೂಲನಾ ಸಮಿತಿ ಬಾದಾಮಿ ಹುಲ್ಗಪ್ಪ ಭೋವಿ ಹಾಗೂ ಅಧ್ಯಕ್ಷರು ಇವರ ಮೇಲೆ ಅಧಿಕಾರಿಗಳು ಹಾಗೂ ಮರಳು ಪಾಯಿಂಟ್ ಮಾಲೀಕರು ಸೇರಿ ಹಲ್ಲೆ ನಡೆಸಿದ್ದರ ವಿರುದ್ಧ ಹಾಗೂ ಬಾದಾಮಿ ತಾಲೂಕಿನ ದಲಿತರ ಮೇಲೆ ದೌರ್ಜನ್ಯ ಖಂಡಿಸಿ ಹಾಗೂ ಮಹಿಳೆಯರ ಬಡವರ ಮೇಲೆ ದೌರ್ಜನ್ಯ, ಅನ್ಯಾಯ, ಭ್ರಷ್ಟಾಚಾರ ಮತ್ತು ದಬ್ಬಾಳಿಕೆ ಖಂಡಿಸಿ ಬಾಗಲಕೋಟೆ ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಪ್ರತಿಭಟನೆ ನಡೆಸಿದರು. ನಂತರ ಅಪರ ಜಿಲ್ಲಾಧಿಕಾರಿಗಳಿಗೆ ಪ್ರತಿಭಟನೆಯ ಉದ್ದೇಶ ವಿವರಗಳನ್ನು ಸಂಘಟನೆಯ ಮುಖಂಡ ರುದ್ರೇಶ ಹುಣಸಿಗಿಡದ ವಿವರ ಹೇಳಿ ಪ್ರತಿಭಟನೆ ಮುಂದುವರೆಸಿದರು. ಬಾದಾಮಿ ತಾಲೂಕಿನಲ್ಲಿ ಅಧಿಕಾರಿಗಳ ದುರ್ವರ್ತನೆ ಹಾಗೂ ಭ್ರಷ್ಟಾಚಾರದ ಬಗ್ಗೆ ವಿವರಿಸಿ ಹೇಳಿದರು. ಇದೇ ಸಂದರ್ಭದಲ್ಲಿ ಜಿಲ್ಲೆಯ ವಿವಿಧ ಸಂಘಟನೆಗಳು ಮುಖಂಡರುಗಳಾದ ರುದ್ರೇಶ ಹುಣಸಿಗಿಡದ, ತುಳಸಪ್ಪ ಪಾತ್ರೋಟಿ, ವೀರೇಶ್ ಹನುಮಂತ ನೀರಲಗೇರಿ, ಹುಲಗಪ್ಪ ಭೋವಿ, ಶಹಾಜಿ ಪವಾರ್, ಇಷ್ಟಲಿಂಗ ನರೇಗಲ್, ವೀರೇಶ ಪಾಟ್ರೋಟಿ, ಶಿವರಾಮೇಗೌಡರು, ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾ ಸಂಚಾಲಕ ಮಹಿಳಾ ನಾಯಕಿ ಅನಿತಾ ಹವಾಲ್ದಾರ್ ಸೇರಿದಂತೆ ವಿವಿಧ ಸಂಘಟನೆಯವರು ಹಾಜರಿದ್ದರು. ವರದಿಗಾರ ವೈಎಚ್ ವಾಲಿಕಾರ್, ಆರ್ಡಿ ನ್ಯೂಸ್, ಬಾಗಲಕೋಟೆ.
ಹೋರಾಟ, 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 ಹೋರಾಟ! ಎಲ್ಲಿವರೆಗೆ ಹೋರಾಟ? ಭ್ರಷ್ಟಾಚಾರ ಅಧಿಕಾರಿಗಳ ವಿರುದ್ಧ. ಎಲ್ಲಾರು ಹಿಂದ್ ಬರ್ಬೇಕ್ರಿ, ಹಿಂದ್ ಬರ್ರಿ ಎಲ್ಲಾರು.
बोलो डॉक्टर बाबा साहब अम्बेडकर महाराज की! बोलो डॉक्टर बाबा साहब अम्बेडकर महाराज की! जय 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 भीम! जय भीम, जय भीम! जय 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 भीम! जय भीम, जय भीम! दक्षिणापथेश्वर इಮ್ಮಡಿ ಪುಲಕೇಶಿ ಮಹಾರಾಜ್ ಕಿ! ದಕ್ಷಿಣಾಪಥೇಶ್ವರ ಇಮ್ಮಡಿ ಪುಲಕೇಶಿ ಮಹಾರಾಜ್ ಕಿ! ಏನೇ ಬರಲಿ, ಏನೇ ಬರಲಿ, ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ?
ಕಿವಿ ಮುಚ್ಕೊಂಡ ಅಧಿಕಾರಿಗಳಿಗೆ, ಕಣ್ಣು ಮುಚ್ಕೊಂಡ ಅಧಿಕಾರಿಗಳಿಗೆ, ಬಾಯಿ ಮುಚ್ಕೊಂಡ ಅಧಿಕಾರಿಗಳಿಗೆ, ಭ್ರಷ್ಟಾಚಾರ ಅಧಿಕಾರಿಗಳಿಗೆ ಎಲ್ಲ ವಿರುದ್ಧ ಹೋರಾಟ, ಧಿಕ್ಕಾರ.
ಗೆಲ್ಲುವವರೆಗೆ ಹೋರಾಟ.
ಎಲ್ಲಿವರೆಗೆ ಹೋರಾಟ?
ಒಂದೇ ಎರಡು ಭ್ರಷ್ಟಾಚಾರ ಅಧಿಕಾರಿ ವಿರುದ್ಧ ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಒಂದೇ ಒಂದೇ ಭಾರತ್ ಮಾತಾ.
ಹೇಳ್ರಿ ಹಗಲೇ ಮಗಲಿ three not
Three not two ಹಾಕ್ತೀನತ್ತಿರ್ತಾರ.
S P ಅವ್ರು ಈಗ ಬಂದಿದ್ದೀರಿ, ಎಸ್ ಪಿ ಅವ್ರಿಗೂ ಭೇಟಿ ಮಾಡಿ, ಸಿ ಇ ಅವ್ರಿಗೂ ಹೇಳಿ.
case. ಹ್ಞೂ, ಆಯ್ತು. ಎಸ್ ಪಿ ಅವ್ರಿಗೆ ಕಂಪ್ಲೇಂಟ್ ಕೊಟ್ಟೇನಿ ರೀ. ಅವ್ರು ಹೊಳ್ಳಿ ಯಾವುದೂ ಕ್ರಮ ತೊಗೊಂಡಿಲ್ಲ ರೀ.
ನಾನು ಅವ್ರ ಜೊತೆ ಮಾತಾಡ್ತೀನಿ.
ಹ್ಞೂ ರೀ.
ಎಸ್ ಪಿ ಸಿ ಅವ್ರಿಗೂ ನಾನು ಹೇಳ್ತೀನಿ,
Madam,
ಎಲ್ಲಾರು ಮೇಡಮ್ ನಿಮ್ಮೆ ಹಾಕ್ತಾರೆ.
ನೀವು ಮಾತಾಡಿ.
S I
ಹಾಂ,
D C madam ನಿಮ್ಮೆ ಹಾಕ್ತಾರಲ್ಲ, ಡಿ ಸಿ ಮೇಡಮ್ ಬೇಕಾ ಹಾಕ್ತಾರೆ.
S C S T
ಮಾಡಬೇಡ ಅಂದವ್ರೆ ಅಂತಾರ?
ಇಲ್ರಿ.
ಇಲ್ರಿ.
ಡಿ ಸಿ ಮಾಡಬೇಡ ಅಂತ ಹೇಳಿ ಅಂದಾರ?
ಇಲ್ಲ ಇಲ್ಲ, ಅನ್ನಂಗಿಲ್ರಿ.
ಮತ್ತೆ ಅಲ್ಲ, ನಾನು ಯಾಕೆ ಮಾಡಬೇಕು?
ಇನ್ಕ್ವೈರಿ ಮಾಡ್ರೆ ನಿಮ್ಮ ಮ್ಯಾಗ ಆಗತ್ತಾರ ಅವ್ರು.
ಅವ್ರ ಸಂಬಳ ನನಗೆ ಕೊಡ್ತಾರೇನ್ರಿ?
ಅದಕ್ಕೆ ಅವ್ರು ಇನ್ಕ್ವೈರಿ ಮಾಡ್ತಾರೆ ಅವ್ರು.
ಅವ್ರು ನಿಮ್ಮ ಮೇಲೆ ಹಾಕ್ತಾರೆ ಮೇಡಮ್.
ಅಲ್ಲ, ನಾನು ನನ್ನ ಮೇಲೆ ಯಾಕೆ ಹಾಕ್ತಾರೆ? ನೀವು ಹೆಂಗೆ ಹೇಳ್ತೀರಾ?
ಇಲ್ಲ, ಮತ್ತೆ ಅವರು ಮೀಟಿಂಗ್ ಕರೆದು ಕೆಲಸ.
ನನಗೆ ಹೇಳಿ, ಅವ್ರು ರೈಟಿಂಗಲ್ಲಿ ಅವ್ರು ಹೇಳಿ ನನಗೆ, ನಾನು ಉತ್ತರ ಕೊಡ್ತೀನಿ.
ಆಯ್ತು ಮೇಡಮ್, S C S T ಸಭೆಗಳು ತೋರಿಕೆಗೆ ಮಾತ್ರ ಆಗಕತ್ತೈತಿ, ವಾಪಸ್ ತಿಂಗಳ ತಿಂಗಳ ನಡಿಬೇಕತ್ತೈತಿ.
ಈಗ ನಮ್ಗೆ ಏನಿಲ್ರಿ, ಬದಾಮಿ ತಹಸೀಲ್ದಾರ್ ಬರ್ಮಟ್ಟ ನಾವು ಹೋಗಂಗಿಲ್ಲ ಮೇಡಮ್. ಡಿ ಎಮ್ ಗೆ ಬರ್ಮಟ್ಟ ಹೋಗಂಗಿಲ್ಲ ನಾವು.
ಯಾವ ತಾಲೂಕಿನಾಗೂ ನಡ್ತಾ ಇಲ್ಲ. ಅದ್ರೊಳಗೆ ಬದಾಮಿದಾಗ ಪಿ ಎಸ್ ಐ ಸಾಹೇಬ್ರು ಮತ್ತು ತಹಸೀಲ್ದಾರ್ ಸಾಹೇಬ್ರು ಮಾಡ್ತಾ ಇಲ್ಲ. ನಾ ಹಲವಾರು ಬಾರಿ ನಿಮ್ಗೆ ಇದು ಮಾಡಿದ್ದೇನೆ ಮೇಡಮ್, ಕೊಟ್ಟಿದ್ದೇನೆ ಮನವಿ.
ಆಯ್ತು, ಮಾಡ್ಸೋಣ.
ಬಟ್ ನೀವು ಹೇಳಿದ್ರ ಮೇಡಮ್, ಎಫ್ ಐ ಆರ್ ಮಾಡಿದಾರೆ ಮೇಡಮ್,
ಏನ ಇಲ್ರಿ ಮೇಡಮ್.
ಹ್ಞೂ,
ಬಟ್ ತಹಸೀಲ್ದಾರ್ ಸಾಹೇಬ್ರ ಮ್ಯಾಗ ಡಿ ಎಮ್ ಜಿ ಅವ್ರ ಮ್ಯಾಗ ಯಾಕೆ ಮಾಡಿದ್ರಿ?
ಕೇಳ್ತೀನಂತೆ ಅವ್ರು.
ಅದಂದ್ರೆ
ಈಗ
ಅಲ್ಲ, ಇಲ್ಲಿ
ಮೇಡಮರ, ಇಲ್ಲಿ ಫಾರೆಸ್ಟ್ದವ್ರು ಒಕ್ಕಲು ಎಬ್ಸಾಕತ್ತಾರೆ, ಅದನ್ನು ಕಳ್ಸಿಲ್ರಿ ಅವ್ರಿಗೆ.
ಕೇಳೋಕ್ಕಾಗಲ್ಲ. ಹಾಂ,
ಏನು ಅನ್ನೋದು ನಮ್ಗೆ ಕಳ್ಸಿಲ್ರಿ ಮೇಡಮ್. ಒಂದು
ಫಾರೆಸ್ಟ್ ಅವ್ರು ಒಪ್ಪಿಗೆ ಇದ್ರೆ ಫಾರೆಸ್ಟ್ ಅವ್ರಿಗೆ ಕೊಡಿ, ಅವ್ರು ನೋಡ್ತಾರೆ.
ಅದೊಂದು ಮೇಡಮ್. ಇನ್ನೊಂದು ಇದ್ರೊಳಗೆ ತಲಾಟೆ ಕೈಯಾಗ ಇರ್ತಾರಲ್ರಿ ಸಹಾಯಕ, ರೈತರ ಮೇಲೆ ವಸೂಲಿ ಐತಲ್ಲ, ಇದು ಮಾಡೋದು
ನಿಮ್ಮ ಅಧ್ಯಕ್ಷತೆ
ಎಲ್ಲದಕ್ಕೂ ನನ್ನ ಅಧ್ಯಕ್ಷತೆ ಇರಲ್ಲ.
ಎಲ್ಲ ಮಾಡಾಕತ್ತಾರೆ ಮೇಡಮ್.
ಎಲ್ಲರೂ ಡಿ ಎಫ್ ಅಂದ್ರೆ district level officer, I F S ಮಾಡಿ ಬಂದಿರ್ತಾರೆ. ಹಾಂ ಹಾಂ, ಮತ್ತೆ
I F S ಮಾಡಿ ಬಂದಿತ್ತು, ಬಟ್ ನಮಗೆ ಜಿಲ್ಲಾಧಿಕಾರಿಗಳ ಮುಖ್ಯ ಇದಾಗಿರ್ತಾರೆ,
ಅಂದ್ರೆ ಮೇಡಮ್, ಅವ್ರು ಏನು ತ ಬಂದು ಈ ಮೊದಲಿಂದ ಸಾಗುವಳಿ
ಈಗ ಅದೇನೇನಿದೆ ಕೊಡಿಯಪ್ಪ,
ಅಧ್ಯಕ್ಷತೆಯಲ್ಲಿ ಮತ್ತೆ
ಮಾಡ್ಕೊಂತ ಬಂದಿರ್ತಾರೆ.
ಸಂಬಂಧಪಟ್ಟ ಅಧಿಕಾರಿಗಳಿಗೆ ಕೊಟ್ಟು ಅದೇನು ನಿಮ್ಮ ಇದನ್ನ ಮಾಡ್ಸೋಣ. ಎಲ್ಲ ಇಲ್ಲ ಇದಾವೆ,
ಮೊದಲೆಲ್ಲ ಕೊಟ್ಟಿದ್ದೆ ಅದಾವ್ರಿ ಮೇಡಮ್ ಅವ್ರೆ, ಮೊದಲೆಲ್ಲ ಕೊಟ್ಟಿದ್ದೆ ಅದಾವ್ರಿ.
ಅದು ಇದು ಅದು ಬೇರೆ ರೀ, ಇದು ಇದು
ಕೊಡಿ ಕೊಡಿ. ಈ ಇದನ್ನ ಹಿಂಗೆ ಕೊಟ್ಟರೆ ಗೊತ್ತಾಗಲ್ಲ ನನಗೆ ಇದು ಏನು ವಿಷಯ ಅಂತ ಹೇಳಬೇಕು.
ಇದು
ನನಗೆ ಗೊತ್ತಾಗೋದಿಲ್ಲ ಹಿಂಗೆ ನೋಡಿದ್ರೆ. ನೀವು ಈ ಥರ ಕೊಟ್ಟರೆ ಇದಕ್ಕೆ ಸಂಬಂಧಪಟ್ಟವ್ರ ಹತ್ರ ಮಾತಾಡ್ಬೋದು. ಎಲ್ಲ ಬಲ್ಲ ಇರೋದಿಲ್ಲ ನಮಗೆ.
ಕೊಟ್ಬಿಡು, ಒರಿಜಿನಲ್ ಕೊಟ್ಟು.
ಇದು ಇದನ್ನ ನೋಡಿದ್ರೆ ಅರ್ಥ ಆಗುತ್ತಾ? ನಿಮ್ಮ ಪ್ಲಾಟ್ ಅದು ಏನಾಗೈತೆ?
ಅದನ್ನ ನೋಡ್ರಿ ಇಲ್ಲಿ.